ಕನ್ನಡದ ಸ್ಟಾರ್ ಗಾಯಕ ಚಂದನ್ ಶೆಟ್ಟಿ ಬಹಳ ದಿನಗಳ ಬಳಿಕ ಮತ್ತೆ ತಮ್ಮ ಅಭಿಮಾನಿಗಳಿಗೆ ಭರ್ಜರಿ ಗಿಫ್ಟ್ ಕೊಟ್ಟಿದ್ರು. ಕನ್ನಡದಲ್ಲಿ ಹಲವು ಹಿಟ್ ಸಾಂಗ್ಗಳನ್ನು ನೀಡಿರುವ ಚಂದನ್ ಶೆಟ್ಟಿ ಅವರ ಸಂಯೋಜನೆ ಮೂಡಿ ಬಂದಿದ್ದ cotton candy song ಸಖತ್ ವೈರಲ್ ಆಗಿದೆ. ಈ cotton candy ಹಾಡು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಹಿಟ್ ಆಗಿದೆ, ದಾಖಲೆಯನ್ನು ನಿರ್ಮಿಸಿದೆ. ಇದೇ ಹೊತ್ತಲ್ಲಿ ಗಾಯಕ ಚಂದನ್ ಶೆಟ್ಟಿ ಇನ್ಸ್ಟಾಗ್ರಾಂನಲ್ಲಿ ಹೊಸ ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದಾರೆ. ಈ ಫೋಟೋಗಳನ್ನು ನೋಡಿದ ಅಭಿಮಾನಿಗಳು ಚಂದನ್ ಶೆಟ್ಟಿಗೆ ಸಲಹೆಯನ್ನ ಕೊಡ್ತಿದ್ದಾರೆ. ಜೊತೆಗೆ ಈ ಜೋಡಿಗೆ ಶುಭ ಹಾರೈಸಿದ್ದಾರೆ. ಗಾಯಕ ಚಂದನ್ ಶೆಟ್ಟಿ ತಮ್ಮ ಇನ್ಸ್ಟಾದಲ್ಲಿ cotton candy ಹಾಡಿಗೆ ಸೊಂಟ ಬಳಕಿಸಿದ ಸುಷ್ಮಿತಾ ಗೋಪಿನಾಥ್ ಅವರ ಜೊತೆಗೆ ಮುದ್ದಾಗಿ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಇದೇ ಫೋಟೋಗಳು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇನ್ನು ಇದೇ ಫೋಟೋಗಳನ್ನು ನೋಡಿದ ಅಭಿಮಾನಿಗಳು ಹಿಂಗೆ ನಗುತ್ತಾ ಚೆನ್ನಾಗಿರು ಗುರು, ನಮ್ ಚಂದನ್ ಶೆಟ್ಟಿಗೆ ಒಳ್ಳೆಯ ಔಷಧಿ, ಜೀವನದಲ್ಲಿ ಬಹಳ ನೊಂದಿದ್ರು, ಉತ್ತಮ ಗೆಳತಿಯಾಗಿ ನೀವು ಸಿಕ್ಕಿದ್ದೀರಿ, ಹೀಗೆ ನೂರು ವರ್ಷ ನಗು ನಗುತ್ತಾ ಇರಿ, ಒಳ್ಳೆಯದಾಗಲಿ ಮೇಡಮ್, ಒಳ್ಳೆಯ ಜೋಡಿ, ಶೆಟ್ರೆ ಮದ್ವೆ ಊಟ ಯಾವಾಗ, ನೀವಿಬ್ರು ಮದ್ವೆ ಆಗ್ಬಿಡಿ ಗುರು ಅಂತೆಲ್ಲ ಕಾಮೆಂಟ್ಸ್ ಹಾಕಿದ್ದಾರೆ. ಕನ್ನಡದ ಗಾಯಕ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ದಾಂಪತ್ಯ ಬದುಕು ಅಂತ್ಯ ಕಂಡಿದೆ. ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದ ಸ್ಟಾರ್ ಜೋಡಿ ಪರಸ್ಪರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನ ಪಡೆಯಲು ತೀರ್ಮಾನಿಸಿದ್ರು. ಡಿವೋರ್ಸ್ ಸುದ್ದಿ ಎಲ್ಲೆಡೆ ಹಬ್ತಾ ಇದ್ದಂತೆ ಖುದ್ದು ಚಂದನ್ ನಿವೇದಿತಾ ಅವರೇ ಈ ಬಗ್ಗೆ ಮಾಹಿತಿ ನೀಡಿದ್ರು. ಸದ್ಯ ಗಾಯಕ ಚಂದನ್ ಶೆಟ್ಟಿ ಅಭಿಮಾನಿಗಳಿಗೆ ಹೊಸ ಹೊಸ ಹಾಡುಗಳ ಮೂಲಕ ಮನರಂಜನೆಯನ್ನ ನೀಡುತ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.